Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ varnamale ಬಗ್ಗೆ ತಿಳ್ಕೊಳ್ಳೋಣ. In this video we will learn about Kannada varnamale. Kannada ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಆ ಇಂದ ಳವರೆಗಿನ ಅಕ್ಷರಗಳು 49 ಇದೆ, 49 ಲೆಟರ್ಸ್. ಈಗ ಒಂದ್ಸರಿ ನಾವು ಓದೋಣ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಇವಿಷ್ಟು 49 ಅಕ್ಷರಗಳಿದೆ. ಈಗ ನಾವು ಸ್ವರಗಳು ಅಂದ್ರೇನು, ಯೋಗವಾಹಗಳು ಅಂದ್ರೇನು, ವರ್ಗೀಯ ವ್ಯಂಜನ ಎಂದರೇನು, ಅವರ್ಗೀಯ ವ್ಯಂಜನ ಎಂದರೇನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸ್ವರಗಳು ಅಂದರೆ ಆ ಇಂದ ಔವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಹೇಳ್ತೀವಿ. ಆ ಇಂದ ಔವರೆಗಿನ ಅಕ್ಷರಗಳನ್ನ ಸ್ವರಗಳು ಅಂತ ಹೇಳ್ತೀವಿ. ಒಟ್ಟು ಎಷ್ಟಿದೆ ನೋಡೋಣವಾ? 1, 2, 3, 4, 5, 6, 7, 8, 9, 10, 11, 12, 13. ಸ್ವರಗಳೆಷ್ಟಿದೆ? 13. ಮತ್ತು ಈ ಅಂ ಅಹ ಇದೆಯಲ್ಲ, ಇದೇನು ಅಂದರೆ ಇವೆರಡನ್ನ ನಾವು ಯೋಗವಾಹಗಳು ಅಂತ ಹೇಳ್ತೀವಿ. ಅಂ ಮತ್ತು ಅಹ, ಅನುಸ್ವಾರ ಮತ್ತು ವಿಸರ್ಗ, ಅನುಸ್ವಾರ ವಿಸರ್ಗ, ಈ ಎರಡನ್ನ ನಾವು ಯೋಗವಾಹಗಳು ಅಂತ ಹೇಳ್ತೀವಿ. ಸೊ ಈಗ ನಾವು ಸ್ವರಗಳು ಯಾವ್ದ್ಯಾವುದು, ಯೋಗವಾಹಗಳು ಯಾವ್ದ್ಯಾವುದು ಅಂತ ತಿಳ್ಕೊಂಡ್ವಿ. ಆ ಇಂದ ಔವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಹೇಳ್ತೀವಿ. ಹಾಗೆ ಅಂ ಮತ್ತು ಅಹ ಈ ಎರಡು ಅಕ್ಷರಗಳನ್ನು ಯೋಗವಾಹಗಳು ಅಂತ ಹೇಳ್ತೀವಿ. ಇದನ್ನು ಅನುಸ್ವಾರ ಅಂತನೂ, ಇದನ್ನು ನಾವು ವಿಸರ್ಗ ಅಂತನೂ ಕರಿತೀವಿ. ಮತ್ತೊಂದ್ಸರಿ ಓದೋಣ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಈ ಅಕ್ಷರಗಳನ್ನ ಹೇಗೆ ಬರಿಬೇಕು, ಯಾವ ರೀತಿಯಲ್ಲಿ ಬರಿಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿವರೆಗೆ ನಿಲ್ಲಿಸಬೇಕು, ಎಲ್ಲಿಗೆ ನಿಲ್ಲಿಸಬೇಕು ಅಂತಲೂ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಯಾವುದು ಸರಿಯಾದ ವಿಧಾನ ಅಂತಲೂ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ.
ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಇವಿಷ್ಟು ವರ್ಗೀಯ ವ್ಯಂಜನಗಳು. ಮೊದಲನೇದಾಗಿ ವರ್ಗೀಯ ವ್ಯಂಜನ ಎಂದ್ರೇನು ಅಂತ ತಿಳ್ಕೊಳ್ಳೋಣ. ವರ್ಗ ಅಂದರೆ ಗುಂಪು. ಇಲ್ಲಿ ಐದು ಐದು ಅಕ್ಷರದ ಐದು ಗುಂಪುಗಳಿವೆ. 1, 2, 3, 4, 5. ಪ್ರತಿಯೊಂದರಲ್ಲೂ ಐದು ಅಕ್ಷರಗಳಿವೆ. 1, 2, 3, 4, 5. ನೀವು ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದರಲ್ಲೂ ಐದು ಅಕ್ಷರಗಳಿದೆ. ಹಾಗೆ ಈ ಪ್ರತಿಯೊಂದು ಲೈನನ್ನು ನಾವು ಒಂದು ವರ್ಗಗಳನ್ನಾಗಿ ಮಾಡಿದ್ದೀವಿ, ಅಂದರೆ ಗುಂಪುಗಳಾಗಿ. ಸೊ ಇದನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ವರ್ಗೀಯ ವ್ಯಂಜನಗಳು ಯಾವ್ದ್ಯಾವುದು? ಕ ಇಂದ ಮಾವರೆಗಿನ ಅಕ್ಷರಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಸೊ ಈಗ ವರ್ಗೀಯ ವ್ಯಂಜನಗಳು ಎಷ್ಟಿದೆ ನೋಡೋಣವಾ? 1, 2, 3, 4, 5, 6, 7, 8, 9, 10. ನನ್ನ ಜೊತೆ ನೀವು ಕೌಂಟ್ ಮಾಡಬೇಕು. 11, 12, 13, 14, 15, 16, 17, 18, 19, 20, 21, 22, 23, 24, 25. ಒಟ್ಟು ಎಷ್ಟು ಅಕ್ಷರಗಳಿವೆ? 25 ಅಕ್ಷರಗಳಿವೆ. ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಲಿ ಅಂತ ಒಂದೊಂದು ಲೈನ್ ಒಂದೊಂದು ಬಣ್ಣದಲ್ಲಿ ನಾನು ಬರೆದಿದ್ದೀನಿ. ಸೊ ಇದು ಒಂದು ವರ್ಗ. ಈ ಒಂದೊಂದು ಲೈನು ಕೂಡ ಒಂದೊಂದು ವರ್ಗ ಆಗಿದೆ. ಈ ವರ್ಗಗಳಿಗೆ ಒಂದೊಂದು ಹೆಸರು ಇಡಲಾಗಿದೆ. ಈ ಲೈನ್ನ ಮೊದಲನೇ ಅಕ್ಷರದಿಂದ ಆ ಹೆಸರನ್ನ ಕರಿತೀವಿ. ಕವರ್ಗ. ಕವರ್ಗ ಅಂದರೆ ಕ, ಖ, ಗ, ಘ, ಞ ಇವಿಷ್ಟು ಸೇರುತ್ತೆ. ಮೊದಲನೇ ಅಕ್ಷರದಿಂದ ನಾವು ಉಚ್ಚರಿಸ್ತೇವೆ. ಸೊ ಕವರ್ಗ. ಈಗ ಈ ಲೈನ್ಲಿ ಮೊದಲನೇ ಅಕ್ಷರ ಯಾವುದು? ಚ. Very good. So ಚವರ್ಗ ಅಂತ ಹೇಳಬೇಕು ಇದನ್ನ. ಇದನ್ನ ಕವರ್ಗ ಅಂತ ಹೇಳಿದ್ರೆ ಇದನ್ನ ಚವರ್ಗ ಅಂತ ಹೇಳಬೇಕು. ಈಗ ಈ ಲೈನ್ಲಿ ಮೊದಲನೇ ಅಕ್ಷರ ಯಾವುದು? ಟಾ. Very good. So ಟವರ್ಗ ಅಂತ ಹೇಳಬೇಕು. ಈ ಗುಂಪನ್ನ ನಾವು ಟವರ್ಗ ಅಂತ ಹೇಳಬೇಕು. ಇದು ನಿಮ್ಗೆ ಈಗಾಗಲೇ ಅರ್ಥ ಆಗಿದೆ ಅಲ್ವಾ? ಈ ಗುಂಪನ್ನ ಏನಂತ ಕರಿತೀವಿ? ತವರ್ಗ. ಇದು ತ ಅಕ್ಷರ, ಹಾಗಾಗಿ ತವರ್ಗ ಅಂದ್ರೆ ತ, ಥ, ದ, ಧ, ನ. ನೆಕ್ಸ್ಟ್ ಪವರ್ಗ. ಪ, ಫ, ಬ, ಭ, ಮ. ಈ ಲೈನ್ನ ಮೊದಲನೇ ಅಕ್ಷರ ಪ ಆಗಿದೆ. ಹಾಗಾಗಿ ಈ ಗುಂಪನ್ನ ನಾವು ಪವರ್ಗ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ? ಕವರ್ಗ ಅಂದ್ರೆ ಕ, ಖ, ಗ, ಘ, ಞ. ಚವರ್ಗ ಅಂದ್ರೆ ಚ, ಛ, ಜ, ಝ, ಞ.
ನೆಕ್ಸ್ಟ್ ಟ, ಠ, ಡ, ಢ, ಣ ಇದನ್ನು ನಾವು ಟವರ್ಗ ಅಂತ ಹೇಳ್ತೀವಿ. ಹಾಗೆ ತ, ಥ, the, ಧ, ನ ಇದು ತವರ್ಗ. ನೆಕ್ಸ್ಟ್ ಪ, ಫ, ಬ, ಭ, ಮ ಇದು ಪವರ್ಗ. ನೀವು ಗಮನಿಸಿರ್ಬೋದು ಯಾಕೆ ಈ ಥರ ಗುಂಪುಗಳನ್ನ ಮಾಡಿದ್ದಾರೆ ಅಂತ. ಸೊ ನೀವು ಒಂದೊಂದು ಅಕ್ಷರನೂ ಓದುವಾಗ ಈ ಪ್ರತಿ ಸಾಲಿನ ಅಕ್ಷರಗಳನ್ನು ಒಂದೇ ರೀತಿಯ ವಿಧಾನದಲ್ಲಿ ಉಚ್ಚರಿಸ್ತೀವಿ. ಕ, ಖ, ಗ, ಘ, ನ ಇದನ್ನು ಗಂಟಲಿನಲ್ಲಿ ಉಚ್ಚರಿಸ್ತೀವಿ. ಸೊ ಒಂದೇ ರೀತಿಯಾಗಿ ಈ ಚ, ಛ, ಜ, ಜ ನಾಲ್ಗೆಯ ಸಹಾಯದಿಂದ ಉಚ್ಚರಿಸ್ತೀವಿ. ನೆಕ್ಸ್ಟ್ ಯ, ರ, ಲ, ವ, ಶ, ಷ, ಸ, ಹ, ಳ ಇದು ಅವರ್ಗೀಯ ವ್ಯಂಜನಗಳು. ಇದನ್ನು ನಾವು ಯಾವುದೇ ರೀತಿಯ ವರ್ಗಗಳನ್ನಾಗಿ ಮಾಡಿಲ್ಲ, ಹಾಗಾಗಿ ಇದನ್ನು ಅವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಎಷ್ಟಿದೆ ನೋಡೋಣ? 1, 2, 3, 4, 5, 6, 7, 8, 9. 9 ಅಕ್ಷರಗಳು ಅವರ್ಗೀಯ ವ್ಯಂಜನಗಳಾಗಿವೆ. ಹಾಗಾದರೆ ಅವರ್ಗೀಯ ವ್ಯಂಜನಗಳು ಯಾವ್ದ್ಯಾವುದು? ಯ, ರ, ಲ, ವ, ಶ, ಷ, ಸ, ಹ, ಳ. ಗೊತ್ತಾಯ್ತಲ್ವಾ ಮಕ್ಕಳೇ? ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆಯ ಅಕ್ಷರಗಳು ಯಾವೆಲ್ಲ ಇವೆ, ಹಾಗೆ ಅವುಗಳನ್ನು ಹೇಗೆ ಓದಬೇಕು, ಮತ್ತು ವರ್ಗೀಯ ವ್ಯಂಜನಗಳು ಯಾವುದ್ಯಾವುದು, ಅವರ್ಗೀಯ ವ್ಯಂಜನಗಳು ಯಾವುದ್ಯಾವುದು, ಸ್ವರಗಳು ಯಾವುದು, ಯೋಗವಾಹಗಳು ಯಾವ್ದ್ಯಾವುದು ಅಂತ ತಿಳ್ಕೊಂಡ್ವಿ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಏನು ಅನ್ನಿಸ್ತು ಅಂತ ಅದನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.